ಅಂತ ಹೇಳ್ತಾರ.
ಏನು?
ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ.
ಹೌದಾ? ನಮ್ಮ ಪದ ಹಾಡು ಹೊರಗ ಇರುತ್ತಿತ್ತು ಟೆಂಟ. ಹೌದಾ?
ಹಾಡೋರಿಗೆ ಕಂಠ ಇತ್ತಂದ್ರೆ ಹಾಡ ರಚನೆ ಆಗ್ತಿರ್ತಾವ.
ಹೌದು.
ಕೂತ್ ಕೇಳೋರ್ಗೆ ಸೊಂಟ ಬಿಗುತ್ತಂದ್ರೆ ಹಾಡ ಕೂತ್ ಕೇಳಾಕ್ ಬರ್ತಾವ.
ಹೌದು.
ಕಂಠ ಸೊಂಟ ಇಲ್ಲಂದ್ರೆ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂತ ಭವಿಷ್ಯ ವಾಣಿಯನ್ನ ನುಡಿದಿರ್ತಕ್ಕಂಥವ್ರು
ಯಾರೀಪ?
ರೇವಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಹೌದು ಹೌದು.
ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರೀಪ?
ಸೂರಮದೇವಿಯ ಸುತ್ತ ಪರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕ ಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು
ಗೈದು ಸೌಕರ್ಸ
ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ
ಹೌದು ಹೌದು
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾರ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು.
ಹೌದು. ಎಲ್ಲಿ ಎಲ್ಲಿ ಕಾಕ, ಎಲ್ಲಿ ಬಿಡು.
ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ
ಯಾರಿಪ್ಪ?
ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ಹೇಳಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ರೆಬ್ಬರಾಯ, ಬೀರಮುತ್ಯ, ಕನ್ನಮುತ್ಯ, ಸಣ್ಣವ, ಸೋಮುತ್ಯ.
ಸೋಮುತ್ಯ.
ಇವರಿಗೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ಹೇಳಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ
ಹೌದಾ? ಆ ಟೇಬಲ್ ಬೇಕು ಹೇಳ್ರಿ ಅವ್ರಿಗೆ. ಟೇಬಲ್ ಇದ್ರೆ ನಡೀತದೆ, ಇಲ್ಲಿ ಕೆಲ್ಲೆಲ್ಲ.
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಯಾರಿಪ್ಪ ಸಾಕಿದ ಮಗ?
ತಂದೆ ವೆಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು
ಹೌದಾ?
ಗಣೇಶ ಸಿಂದಿಗೆ ಒಳಗ ಗಾಂಜಾ ಸೇದಿ ಮಣಿ ಸುರಿಸಿ ಪಾವಡ್ ತೋರಿಸಿ
ಹೌದಾ?
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು
ತೆಗೆದು
ಕಾಣುವವರು ಕರೆಸಿದ್ದು ಉಣಿಸಿರ್ತಕ್ಕಂಥವ್ರು
ಯಾರಿಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ತಾಲೂಕಿನ ಹೇಳಿ.
ಯಾರು ದಾರಿ ಬರ್ತಿರೋ ನಾನ್ಸೆನ್ಸ್.
ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಸಂದ ಸಂದಿಗೆ ನಮಸ್ಕಾರಗಳನ್ನು ಹೇಳಿ,
ಹೌದು. ಯಾರೇ? ಹೌದು. ಹೇಳಿ ಹೇಳಿ.
ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಈ ಮೈಂದರ್ಗಿ ಗ್ರಾಮದ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥವ್ರು, ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು ನನ್ನಪ್ಪ ಬೀರಲಿಂಗೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಹೇಳಿ, ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು
ತಾಲೂಕಿನ ಯಾವದ್ರಿಪ್ಪ? ಹೌದು. ಹೌದಾ? ಯಾರಿಪ್ಪ? ಹೇಳಿ. ಅದೇ ರೀತಿ ಯಾರಿಪ್ಪ ಅಂತ ಗುರುಗಳು?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ, ಅದಕ್ಕೆ ಹನುಮಣ್ಣ
ಹೇಳಿ. ಏನೈತ್ರಿಪ್ಪ ಮಾತಾ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಬೀರಲಿಂಗೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಕೂಡ ಸಲುವಾಗಿ
ವಡ್ಡಿವಾಲದ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಹೌದು ಹೌದು.
ಅವು ಎರಡೂ ಮೇಳ ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡು ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ,
ಯಾವ್ರೇ? ಹಾ, ಇದು ನಮ್ಮದೈತಿ ಹುಡುಗರ ಸಂಘ, ಸಣ್ಣ ಹುಡುಗರ ಸಂಘ ಇದು.
ಇದು ನಮ್ಮದೈತಿ. ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಮೇಳ ಆ ವಿಜಯಪುರ ಜಿಲ್ಲೆಯ
ಯಾವದ್ರಿ? ಜಿಲ್ಲೆಯ
ಆ ಬಸವನ ಬಾಗೇವಾಡಿ ತಾಲೂಕಿನ, ಮೊದಲು ಬಸವನ ಬಾಗೇವಾಡಿ ತಾಲೂಕಿತ್ತು, ಈಗ ಕೋಲಾರ ತಾಲೂಕಾಗ್ಯದ.
ಹೌದಾ? ಕೋಲಾರ ತಾವ್ ಬದಲಾತಾವ್, ಚೇಂಜ್ ಆಗ್ತಾವ ಹಂಗೆ.
ನೂತನ ಕೋಲಾರ ತಾಲೂಕಿನ ಕಲಬುರಗಿ ಗ್ರಾಮದ ಯೋಗಿನಾಥ ಮೋಕ್ಷಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಸರಿಜೋಡಿ ಕಲಾವಂತರ ಸಂಘ.
ಹೌದು. ಸಂಘ. ಮೇಡಮ್ ಅವ್ರ ಸಂಘ.
ಯಾರ ಸಂಘ?
ಮೇಡಮ್.
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಕ್ಕೋಸ್ಕರವಾಗಿ ಕೂಡಿಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಬಂಧುಗಳೇ,
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಹೆಂಗ್ರಿ ಮೇಳವು?
ದಿನಾಲು ನಾಡ ಮೇಳ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಒಂದು ತಿಂಗಳ ಅಡ್ವಾನ್ಸ್ ಭಂಡಾರ ಕೊಟ್ಟು ಕರೆಸಿರಿ.
ಕರ್ಸೇರಿ.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ ಹನುಮಣ್ಣ.
ಆ ಲೋಕದಾಸ ಆತಾವ್ರಿ. ನೀವು ಪುಕ್ಸೆಟ್ ಬಂದ್ರಿ ಇಲ್ಲಿ ಎರಡು ಮಂದಿ. ಆ ಮೊಮ್ಮಕ್ಕಳೇ.
ನಾವೇನು ಪುಕ್ಷೇಟಿ ಬಂದಿಲ್ಲ, ಯಾಕೆ ಲೋಪದೋಷ ಆಗ್ತಾವ?
ಹೌದು. ಯಾಕ್ರಿ?
ಹಾಡುವಂತ ಕಲಾವಿದರಿಗೆ ಶ್ರಾವಣ ತಿಂಗಳು ಬತ್ತಂದ್ರೆ ಇವತ್ತು ಒಂದು ಸುಗ್ಗಿ ಚಾಲು ಆದಂಗ.
ಹೌದು
ಹೆಣ್ಮಕ್ಳಿಗೆ ಜೋಳದ ಸುಗ್ಗಿ, ಕಸದ ಸುಗ್ಗಿ ಅಂತೇಳಿ ಚಾಲು ಆಗ್ತಿರ್ತಾವ.
ಹೌದು. ಹತ್ತಿ ಬಿಡಿಸು.
ಇದು ಚಾಲು ಆಗ್ತಿರ್ತದ.
ಹೌದು.
ಹಂಗೆ ಶ್ರಾವಣ ತಿಂಗಳು ಬತ್ತಂದ್ರೆ ಇದು ನಮಗೂ ಒಂದು ಸುಗ್ಗಿ ಚಾಲು ಆದಂಗೆ.
ಹೌದು ಹೌದು.
ದಿನ ಒಂದು ಊರಾಗ ಹಾಡ್ತೀವಿ, ಉಪವಾಸ ಹಾಡಕ್ ಬರೋದಿಲ್ಲ, ಊಟ ಮಾಡ್ತೀವಿ, ನೀರ್ ಕುಡಿತೀವಿ.
ಹಾಡ್ತೀವಿ. ಹೌದು. ಹೌದು.
ನೀರಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ, ಅನ್ನಿನಲ್ಲಿ ಫರಕ್ ಐತಂದ್ರೂ ಸ್ವರ ಬೀಳ್ತದ.
ಹೌದು. ಹೌದು ಹೌದು.
ಅದಕ್ಕೆ ಒಂದು ಮಾತು ಹೇಳ್ತಾರ, ಹಾಡೋರ್ಗಿರ್ಬೇಕು ಕಂಠ, ಕೂತ್ ಕೇಳೋರ್ಗಿರ್ಬೇಕು ಸೊಂಟ ಅಂತ ಹೇಳ್ತಾರ.
ಏನು? ಹೌದಾ? ನಮ್ಮ ಪದ ಹಾಡು ಹೊಡೆದಾಗ ಇರುತ್ತೆ ಟೆಂಟ. ಹೌದಾ?
ಹಾಡೋರಿಗೆ ಕಂಠ ಇತ್ತಂದ್ರೆ ಹಾಡ ರಚನಾ ಆಗ್ತಿರ್ತಾವ, ಕೂತ್ ಕೇಳೋರ್ಗೆ ಸೊಂಟ ಬಿಗುತ್ತಂದ್ರೆ ಹಾಡ ಕೂತ್ ಕೇಳಾಕ್ ಬರ್ತಾವ.
ಹೌದು. ಹೌದು.
ಕಂಠ ಸೊಂಟ ಇಲ್ಲಂದ್ರೆ ಇವು ವ್ಯರ್ಥ ಆಗಿ ಹೋಗ್ತಾವ ಅಂತಕ್ಕಂಥದ್ದು ಮಾತುಗಳನ್ನ ಹೇಳಿ ಎರಡೂ ಮೇಲಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ತಪ್ಪನ್ನದ ಬದಿಗೊತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಮುಣುಗೋರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳಿಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಕುಡುಕಿಂತ ಮುಂಚಿತವಾಗಿ ನನ್ನ ಬೀರಲಿಂಗೇಶ್ವರನ ಕಮಿಟಿಯವರು ಒಂದು ಆಜ್ಞೆ ಹಾಕ್ಯಾರ.
ಹೇಳಿ ಕೂಡ ಹೌದು ಕೇಳಿಕೊಂಡು ಹಾಡಿ ಮುಂಚಿತವಾಗಿ
ಅವರು
ಏನ್ರಿಪ್ಪ ಅದು ಆಜ್ಞೆ?
ಏನ್ ಆಜ್ಞೆ ಹಾಕ್ಯಾರ ಅಂತ ಕೇಳಿದ್ರ, ಒಂದು ಅಫಜಲಪುರ ಮೇಳದ, ಒಂದು ಕಲಬುರಗಿ ಮೇಳದ.
ಏನು? ಹೌದು, ಒಂದು ಅಫಜಲ್ಪುರದು, ಒಂದು ಕಲಬುರಗಿದು.
ಆ ಕಲಬುರಗಿ ಇವು ಎರಡು ಮೇಳಗಳನ್ನ ಇಲ್ಲಿ ಬರಮಾಡಿ ಆ ಭಂಡಾರ ಕೊಟ್ಟು ಕರ್ಸ್ಯಾರ.
ಹೌದು. ಹೌದು.
ಕರೆ ನಮ್ಮ ಊರಾಗ ಬಹಳ ಹಾಡಿಕೆ ಆಗ್ಯಾವ.
ಬಹಳ ಮಂದಿ ಆಗಿ ಹೋಗ್ಯಾರ.
ಒಂದು ಹುಡುಗ ಒಂದು ಹುಡುಗಿ ಒಂದು ಕೂಡಲೇನೆ ಸಿಕ್ಕಾಪಟ್ಟಿ ಜಾನಪದ ಹಾಡೋದು, ಅವ್ರಿಗೆ ಹಂಗ ಬೈಯೋದು, ಇವ್ರಿಗೆ ಹಿಂಗ್ ಬೈದು, ಎರಡೆರಡು ತಾಸುಗಟ್ಲೆ ಕಾರ್ಯಕ್ರಮ ಬಂದಾಗೋದು, ಹಿಂಗ ಆಗ್ಯಾವ.
ಹಾ.
ಹಿಂಗ್ ನಮ್ ಊರ ಕಾರ್ಯಕ್ರಮ ಹಿಂಗಾಗೋದು ಬೇಡ.
ಬೇಡ.
ಒಳ್ಳೆ ಸಿದ್ಧರ ಪದಗಳನ್ನ ಹಾಡ್ರಿ.
ಹೌದು.
ಆ ಸಂವಾದ ರೂಪದೊಳಗ ಮಗ ಮತ್ತು ಮಗಳು ಅಂತಕ್ಕಂಥದ್ದು ವಿಷಯ ಐತಿ.
ಮಗು ಹೌದು.
ಅದ್ರಾಗ ಯಾವಾಗ ಅಫಜಲ್ಪುರದವ್ರು ಹಿಡ್ಕೋತೀರಿ ಹಿಡ್ಕೊಳ್ಳಿ, ಆ ಬಿಟ್ಟ ಪಾಲ ಅವ್ರಿಗೆ ಬಿಡ್ರಿ, ಅವ್ರಿಗೆ ಹೆಂಗ್ ಬೆಳೆಸ್ತಾರೆ ಹಂಗೆ ನೀವು ಬೆಳೆಸ್ಕೋತ ಹೋರಿ ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಹೇಳ್ಯಾರ.
ಆ ಮಗ ಮತ್ತು ಮಗಳು ಅಂತಕ್ಕಂಥದ್ದು ವಿಷಯ ಒಳಗ ಮಗನ ಪಾಲ ನಮಗಿರ್ಲಿ.
ಹೌದು, ನಾವೆಲ್ಲರೂ ಇದೇ ಇದ್ದೆವು, ಮಕ್ಕಳೇ ಇದೇವು ನಾವು, ಮಗ ಇದ್ದೇವು ಮಗ.
ಏನಿದ್ದೇವೆ ಆ ಮಗನ ಪಾಲ ನಮಗಿರ್ಲಿ, ಆ ಮಗಳ ಪಾಲ ಅವ್ರಿಗೆ ಹೋಲಿ.
ಹೌದು. ಇರ್ಲಿ, ಅವ್ರಿಗೆ ಹೋಲಿ. ಹೌದು.
ಯಾಕ
ಅವರು ಮಗಳೇ ಯಾರ? ಹೌದು.
ಅದಕ್ಕಿರ್ಲಿ, ಮಗಳ ಪಾಲ ಅವ್ರಿಗೆ ಹೋಲಿ, ಮಗನ ಪಾಲ ನನಗಿರ್ಲಿ ಅಂತಕ್ಕಂಥದ್ದು ಮಾತು ಹೇಳಿ ಒಂದು ಖ್ಯಾಲಿ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದೆ.
ಇರ್ಲಿ. ಹೌದು.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
Okay okay.